ಏನೇ ಬರಲಿ, ಏನೇ ಬರಲಿ.
ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ.
ವಾ ವಾ ವಾ.
ಅವಹೇಳನಕಾರಿ ಹೇಳಿಕೆ ನೀಡಿದ ಸ್ವಾಮಿಗೆ, ಅವಹೇಳನಕಾರಿ ಹೇಳಿಕೆ ನೀಡಿದ ಸ್ವಾಮಿಗಳಿಗೆ ಏನೇ ಬರಲಿ ಅನ್ಯಾಯ, ಅನ್ಯಾಯ. ನಾಲಾಯಕ್ ನರಸಿಂಹರಾವ್ ಸ್ವಾಮಿ ಅವರಿಗೆ, ಲುಚ್ಚ ಅವಹೇಳನಕಾರಿ ಹೇಳಿದಂತ ಸ್ವಾಮಿಗಳಿಗೆ, ಧರ್ಮ ವಿರೋಧಿ ಸ್ವಾಮಿಗೆ.
ಕಂಟಿನ್ಯೂ ಮಾಡ್ರಿ ಏನಾರ ಒಂದು ಒಂದು ನಿಮಿಷ ಆಗ್ಲಿ ಅದು ಸರ ಘೋಷಣೆ ಹಾಕ್ರಿ ಫಸ್ಟ್.
ಅಯ್ಯಯ್ಯೋ ಅಯ್ಯಯ್ಯೋ.
ಬಂಧಿಸಿ ಕಾನೂನು ರೀತ್ಯ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಬೇರೆ ಯಾವ ಇಂಥ ನೀಚ ಕೃತ್ಯಕ್ಕೆ ಮುಂದಾಗದಂತೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಕಳಕಳಿಯಿಂದ ಆಗ್ರಹಪಡಿಸುತ್ತೇವೆ.
ನಾ ಏನು ಮಾಡಿಲ್ಲ ನಾ ಬೇಕು ಬೇಕಂತ ಮಾಡಿ ಅಂತಾನೆ.
ವಂದನೆಗಳೊಂದಿಗೆ ಗೌರವಾನ್ವಿತ ತಮ್ಮ ವಿಶ್ವಾಸ.
ನಿತ್ಯಾನಂದ ಸ್ವಾಮಿ ಅವ್ರಿಗೆ, ನಿತ್ಯಾನಂದ ಸ್ವಾಮಿ ಅವ್ರಿಗೆ, ನಿತ್ಯಾನಂದ ಸ್ವಾಮಿ ಅವ್ರಿಗೆ ಆಗಲೇಬೇಕು, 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 ಆಗಲೇಬೇಕು. ಏನೇ ಬರ್ಲಿ, ಏನೇ ಬರ್ಲಿ.
ಮತ್ತು ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿ ಒಂದು ಶಾಂತಿ ಇದೆ, ನಾವೆಲ್ಲ ಸಮಾಜದವರು ಭಾರತ ಮಾತೆಯ ಮಕ್ಕಳು ಒಂದು ಹೂವಿನ ಗುಚ್ಛದಲ್ಲಿ ಯಾವ ರೀತಿ ಎಲ್ಲರೂ ಒಂದಾಗಿ ಒಂದು ಹೂವು ಸೇರಿದಾಗ ಒಂದು ಗುಚ್ಛ ಆಗುತ್ತದೆ. ಈ ಭಾರತ ಒಂದು ಹೂವಿನ ಗುಚ್ಛ ಇದ್ದಂತೆ. ಕೆಲವೊಂದು ಘಟಾಬದ್ಧ ಹಿತಾಸಕ್ತಿಗಳು ಈ ನಿತ್ಯಾನಂದಂಥ ಸ್ವಾಮಿ ಸ್ವಾಮಿಗಳು ಈ ಪೈಗಂಬರವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿ ಸಮಾಜದಲ್ಲಿ ಒಡಕು ಮಾಡಿ ಸಮಾಜದಲ್ಲಿ ಒಗ್ಗಟ್ಟಿದ್ದಂಥ ಒಗ್ಗಟ್ಟನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಭಾರತದ ಪ್ರಧಾನಿ, ಭಾರತದ ಗೃಹ ಮಂತ್ರಿ ಹಾಗೂ ಉತ್ತರ ಪ್ರದೇಶದ ಸಿ ಎಂ ತಮ್ಮಷ್ಟಕ್ಕೆ ತಾವೇ ತಪ್ಪು ಮಾಡಿದವರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ತಾ ಇದ್ದಾರೆ, ಬುಲ್ಡೋಜರ್ ಹಚ್ತಾ ಇದ್ದಾರೆ. ಇಂಥ ದುಷ್ಟ ಶಕ್ತಿಗಳಿಗೆ ಮರಣದಂಡನೆ ಶಿಕ್ಷೆ ನೀಡಿದರೆ ಮುಂಬರುವ ದಿನಗಳಲ್ಲಿ ಈ ಭಾರತ ದೇಶ ಶಾಂತವಾಗಿರುತ್ತದೆ. ನಾವೆಲ್ಲ ಭಾರತ ಮತ್ತೆ ಮಕ್ಕಳಾಗಿ ಯಾವುದೇ ಧರ್ಮದ ಗುರುಗಳು ಧರ್ಮದಲ್ಲಿ ಒಡಕು ಮೂಡುವಾಗಲಿ, ಯಾವುದೇ ಧರ್ಮದ ಬಗ್ಗೆ ತಪ್ಪು ಮಾಹಿತಿ ನೀ- ನೀಡದಂತೆ ಇವರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಂಡು ಈಗಾಗಲೇ ಬಂಧನ ಮಾಡಿದ್ದಾರೆ. ಇವರಿಗೆ ಕಠಿಣ ಕಠಿಣ ಶಿಕ್ಷೆವಾದಂತಹ ಗಲ್ಲು ಶಿಕ್ಷೆ ನೀಡಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.